ತೊಕ್ಕೊಟ್ಟು ದೇರಳಕಟ್ಟೆಯ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಕೂಡಲೇ ದುರಸ್ತಿಪಡಿಸುವಂತೆ ಆಗ್ರಹಿಸಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಉಳ್ಳಾಲ ನಗರ ಸಮಿತಿ ವತಿಯಿಂದ ಬಬ್ಬುಕಟ್ಟೆ ಬಸ್ ಸ್ಟಾಂಡ್ ಬಳಿ ಪ್ರತಿಭಟನೆ ನಡೆಸಲಾಯಿತು.
ವಾಹನ ತೆರಿಗೆ ಭಾರವಾಗಿದೆ, ಆದರೆ ರಸ್ತೆ ಸಂಪೂರ್ಣ ನುಜ್ಜುಗುಜ್ಜಾಗಿದೆ.
ತೊಕ್ಕೊಟ್ಟುವಿನಿಂದ ದೇರಳಕಟ್ಟೆ ಕಡೆಗೆ ಸಾಗುವ ರಸ್ತೆಗಳು ಗುಂಡಿಯಿಂದ ತುಂಬಿದೆ. ಇದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ. ಇದು ಯಾವುದೋ ಕಾಲದಲ್ಲಿ ನಿರ್ಮಾಣವಾದ ರಸ್ತೆಯಲ್ಲ, ಬದಲಾಗಿ ಇತ್ತೀಚೆಗೆ ನಿರ್ಮಾಣವಾದ ರಸ್ತೆಯಾಗಿದೆ. ಈ ರಸ್ತೆ ನಿರ್ಮಾಣದಲ್ಲಿ ಭ್ರಷ್ಟಾಚಾರ ನಡೆದ ಪರಿಣಾಮ ಗುತ್ತಿಗೆದಾರರು ಕಳಪೆಯಾಗಿ ಮಾಡಿದ್ದಾರೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ದಿವಾಕರ್ ರಾವ್ ಆಕ್ರೋಶ ವ್ಯಕ್ತಪಡಿಸಿದರು.
ಮುಖ್ಯ ರಸ್ತೆಗಳಲ್ಲಿ ಒಂದಾದ ತೊಕ್ಕೊಟ್ಟು ದೇರಳಕಟ್ಟೆ ಮುಡಿಪು ಹೋಗುವಂಥ ರಸ್ತೆಗಳಲ್ಲಿ ಬಬ್ಬುಕಟ್ಟೆ ಎಂಬಲ್ಲಿ ಬಹಳ ದುರಸ್ತಿ ಮಾಡಲಾಗದಷ್ಟು ಒಂದು ರಸ್ತೆ ಕೇವಲ 6 ತಿಂಗಳಲ್ಲಿ ಡಾಮರ್ ಹಾಕಿ ಹಾಳಾಗಿದೆ ಅಂತ ಹೇಳಿದ್ರೆ ಬಹಳ ಬೇಸರದ ವಿಷಯ. ಯಾಕೆ ನಮ್ಮಲ್ಲಿ ಉತ್ತಮ ತರಗತಿಯ ಗುತ್ತಿಗೆದಾರರಿಲ್ವಾ? ಉತ್ತಮ ತರಗತಿಯ ಇಂಜಿನಿಯರ್ಗಳಿಲ್ವಾ? ಉತ್ತಮ ತರಗತಿಯ ವ್ಯವಸ್ಥೆ ಇಲ್ವಾ? ಯಾವ ವಿಷಯದ ಮೇಲೆ ಈ ಕಳಪೆ ಆಗಿದ್ದು ಕೇಳಿದರೆ ಅವ್ರು ಹೇಳ್ತಾರೆ ಮಳೆ ನೀರಲ್ಲಿ ನಮ್ಮದು ಹಾಳಾಗ್ತಾ ಉಂಟಾ ಅಂತ ಹೇಳಿ.
ಸರಿದಾರಿಯೇ ಇಲ್ಲ.
ನೋಡಿ, ನಾನು ಮಳೆ ನೀರಿಗೆ ಒಂದು ಉದಾಹರಣೆಯಾಗಿ ಕೇರಳದ ಕೆಲವು ರಸ್ತೆಗಳ ಬಗ್ಗೆ ಹೇಳ್ತಿದ್ದೇನೆ. ಉದಾಹರಣೆ, ಕುಂಬ್ಳೆದಿಂದ ಬದಿಯಡ್ಕ ಹೋಗುವ ರಸ್ತೆ ಕೇವಲ 8 ವರ್ಷವಾಗಿದ್ದು 15 ವರ್ಷದ ಗ್ಯಾರಂಟಿಯನ್ನು ಅಲ್ಲಿ ಗುತ್ತಿಗೆದಾರರು ನೀಡಿದಾರಂತೆ. ಎಷ್ಟು ಉತ್ತಮ ರಸ್ತೆ ಅಂತ ಹೇಳಿದ್ರೆ ಆ ರಸ್ತೆ ಮೇಲೆ ನೀರಿಲ್ಲದಂತೆ ಎರಡು ಬದಿಯಲ್ಲಿ ನೀರು ಇಳಿಯುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಅಲ್ಲದೆ ಕೋಲ್ಡ್ ಡಾಮರ್ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಕೂಡ ಅದು ಡಾಮರ್ ಬಿಡದಂತಹ ಒಂದು ವ್ಯವಸ್ಥೆಯಾದ ಒಂದು ಡಾಮರ್ ಆಗಿದ್ದು, ಆದರೆ ಅಂಥ ಡಾಮರನ್ನು ಹಾಕಲಿಕ್ಕೆ ಗುತ್ತಿಗೆದಾರರು ಕೂಡ ಬಿಡ್ತಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ವರ್ಷಂಪ್ರತಿ ಅವರಿಗೆ ತೇಪೆ ಕೆಲಸ ಗುತ್ತಿಗೆ ಕೂಡ ಸಿಗ್ಬೇಕಂತ ಹೇಳಿ ಅವರದ್ದು ಒಂದು ಆಶಯ. ಹಾಗೂ ಈ ಆಶಯದಂತೆ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಅದಕ್ಕೆ ಸ್ಪಂದನೆ ನೀಡುವುದು ಬಹಳ ಬೇಸರದ ವಿಷಯ. ಒಬ್ಬ congress ನಾಯಕನ ಗುತ್ತಿಗೆ ಅಂತ ಹೇಳುವ ಬಹಳ ಬೇಸರ, ಸರ್ಕಾರ ಕೂಡ ನಾಚಿಕೆ, ಸ್ಥಳೀಯ ಸಭಾಧ್ಯಕ್ಷರಿಗೆ ಕೂಡ ಇದು ನಾಚಿಕೆ. ತನ್ನ ಪಕ್ಷದಿಂದಲೇ ಈ ರೀತಿ ಆಗುದು ಅಂತ ಹೇಳಿದ್ರೆ ಬೇರೆ ಏನಿಲ್ಲ. ನಾವು ಅಂತ ಹೇಳಿದ್ರೆ ಒಳ್ಳೆ ಗುತ್ತಿಗೆದಾರರನ್ನು ಹಿಡೀರಿ. ಆ ಗುತ್ತಿಗೆದಾರರು ಎಲ್ಲೇ ಇರೋದು, ಎಲ್ಲೇ ಕೆಲಸವಿಲ್ಲದವರನ್ನು ಕರ್ಕೊಂಡು ಬಂದು ಕೆಲಸ ಮಾಡಿಸೋದು ಇದು ಸರಿಯಲ್ಲ. ನಮಗೆ ಮುಖ್ಯವಾಗಿ ಈ ರಸ್ತೆಯನ್ನು ಉತ್ತಮ ಗುಣಮಟ್ಟದಲ್ಲಿ ದುರಸ್ತಿಪಡಿಸಿ ಅದು ರಿಪೇರಿ ಆಗದಂತೆ ಅವರಿಂದ ಅಫಿಡಾವಿಟ್ ಅನ್ನು ಪಡೆದು ಕೆಲಸ ಮಾಡಬೇಕಾಗಿ ವಿನಂತಿ.
ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಶ್ರೀಕಾಂತ್ ಸಾಲ್ಯಾನ್, ಈ ರಸ್ತೆ ಪ್ರಮುಖ ವಿದ್ಯಾಸಂಸ್ಥೆ ಮತ್ತು ಆಸ್ಪತ್ರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಆದರೆ ಇದೀಗ ಸಂಚರಿಸಲು ಯೋಗ್ಯವಾಗಿಲ್ಲ. ಇದರಿಂದಾಗಿ ಈ ರಸ್ತೆಯಲ್ಲಿ ಓಡಾಡುವ ವಿದ್ಯಾರ್ಥಿಗಳಿಗೆ, ವಯೋವೃದ್ಧರು ಸೇರಿದಂತೆ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿರುವ ಕಾರಣ ಕೂಡಲೇ ರಸ್ತೆ ದುರಸ್ತಿಗೆ ಕ್ರಮ ವಹಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆಯನ್ನು ತೀವ್ರಗೊಳಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಬಹಳ ಅಮೂಲ್ಯವಾದ.
ರಸ್ತೆ ಇಲ್ಲಿ ಎಷ್ಟೋ ಕಾಲೇಜುಗಳಿವೆ, ಇಂಜಿನಿಯರ್ ಕಾಲೇಜ್, ಡಾಕ್ಟರ್ ಕಾಲೇಜುಗಳಿವೆ, ಆಸ್ಪತ್ರೆಗಳಿವೆ. ರೋಗಿಗಳನ್ನು ಈ ಮಾರ್ಗವಾಗಿ ತರಬೇಕು, ಹೋಗಬೇಕು. ಹಾಗಾಗಿ ಅದನ್ನು ಆದಷ್ಟು ಬೇಗ ನಮ್ಮ ಏನು ಇಲ್ಲಿಯ ಶಾಸಕರಿದ್ದಾರೆ, ಅವರು ಇವತ್ತು ನಮ್ಮ ಸಭಾಪತಿಗಳಾಗಿದ್ದಾರೆ, ನಮ್ಮ ರಾಜ್ಯದಲ್ಲಿ ಒಂದನೇ ನಂಬರ್ ಸ್ಥಾನದಲ್ಲಿದ್ದಾರೆ. ಸಭೆ ನಡೆಯುವಾಗ ಇದನ್ನು ಆದಷ್ಟು ಬೇಗ ಉತ್ತಮವಾದ ಒಂದು ರಸ್ತೆ ಮಾಡಿಕೊಡ್ಬೇಕು ಹೇಳಿ ಇವತ್ತು ನಾವು ಸಣ್ಣ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ರಸ್ತೆಗಳಲ್ಲಿ ಭಾರೀ ಹಳ್ಳ ಗುಂಡಿಗಳು ನಿರ್ಮಾಣವಾಗಿ ಬೈಕ್ ಸವಾರರು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ತಿಂಗಳು ಕಳೆದರೂ ಈ ರಸ್ತೆಯ ಅಭಿವೃದ್ಧಿ ಬಗ್ಗೆ ಇಲ್ಲಿನ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾವುದೇ ಕ್ರಮ ವಹಿಸಿಲ್ಲ ಎಂದು ಸ್ಥಳೀಯ ನಿವಾಸಿ ತೌಸಿಫ್ ಉಳ್ಳಾಲ್ ಅಸಮಾಧಾನವನ್ನು ತೋಡಿಕೊಂಡರು.
ತೊಕ್ಕೋಟಿನಿಂದ ದೇರಳಕಟ್ಟೆ ಹೋಗುವ ರಸ್ತೆ ಸುಮಾರು ಒಂದು 6-7 ಕಿಲೋಮೀಟ್ರಲ್ಲಿ ಅಲ್ಲಲ್ಲಿ ರಸ್ತೆಯಲ್ಲಿ ಎಲ್ಲ ಕಡೆ ಹೊಂಡಗಳು ಸೇರಿ ಜನರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ನೋಡಿ, ನಾವಿಲ್ಲಿ ಬೆಳಿಗ್ಗೆ ಇಲ್ಲಿಂದ ಕೆಲಸಕ್ಕೆ ಹೋಗುವಾಗ ಸಂಜೆ ಮನೆಗೆ ಹಿಂದಿರುಗಿ ಬರ್ತೇವೆ ಎಂಬ ಯಾವುದೇ ಗ್ಯಾರಂಟಿ ಇಲ್ಲ. ಅಂದರೆ ಆ ರೀತಿ ರಸ್ತೆ ಆಗಿದೆ. ನಾವು ಹೊಂಡಕ್ಕೆ ಬಿದ್ದು ಬಿದ್ದರೆ ನಮ್ಮ ಮೇಲೆ ಬೇರೆ ಯಾವುದಾದ್ರು ಗಾಡಿ ಬಿದ್ದು ನಾವು ಸಾಯುವಂಥ ಪರಿಸ್ಥಿತಿ. ಮತ್ತು ನಮಗೇನಾದರೂ ಗಾಯ ಆದರೆ, ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಕೈಯಿಂದಲೇ ನಾವು ಚಿಕಿತ್ಸೆ ಕೊಡಬೇಕಾಗ್ತದೆ. ನಾವು ವಾಹನ ತೆಗೆಯುವಾಗ ರಸ್ತೆ tax, sale tax, road tax ಎಲ್ಲ ಕಟ್ಟಿ ಕೂಡ ಮತ್ತೆ ಕೂಡ ಅಂತ ನಮಗೆ ಇಂಥ ರಸ್ತೆಯನ್ನು ನಿರ್ಮಿಸಿಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ರಸ್ತೆ ಆಗುವಾಗ ಇಲ್ಲಿ ಹೇಳ್ತಾ ಇದ್ರು ಟೋಲ್ ಫ್ರೀ ರಸ್ತೆ, ಇಲ್ಲಿ ಯಾವುದೇ ಶುಲ್ಕ ಆಗ್ಬೋದು, ಟೋಲನ್ನು ಕಲೆಕ್ಷನ್ ಮಾಡೋದಿಲ್ಲ. ನೋಡಿ, ನೀವು ತೊಕ್ಕೋಟಿಂದ ಇಲ್ಲಿ ಚೊಂಬುಗುಡ್ಡೆಯಿಂದ ಸಾಧಾರಣ ದೇರಳಕಟ್ಟೆ ಹತ್ತಿರ ಹತ್ತಿರ ರಸ್ತೆ ನೋಡಿ, ರಸ್ತೆದ ಕಲರೇ ಚೇಂಜ್ ಆಗಿದೆ, ಧೂಳು ಹಬ್ಬಿಸುವಂಥ ರಸ್ತೆ. ಇದರಲ್ಲಿ 100% ನಾವು ಹೇಳಬೇಕಾದ್ರೆ ಕಳಪೆ ಕಾಮಗಾರಿ ಆಗಿದೆ. ಇದರಿಂದಾಗಿ ನೋಡಿ ಎಷ್ಟು ಬೇಗ ಒಂದು ರಸ್ತೆ ಆಗಿ ಒಂದು 3 ತಿಂಗಳ ನಂತರ ಹೊಂಡಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಏನು ಮಾಡ್ತಿದ್ದಾರೆ ನೋಡಿ, ನಮ್ಮನ್ನು ಇವರನ್ನು ಪ್ರಶ್ನಿಸುವವರು ಯಾರು ಇಲ್ಲ ಅಂತ ನಾವು ಭಾವಿಸ್ಬೇಕು. ನೋಡಿ, ಯಾರು ಪ್ರಶ್ನಿಸುವವರು ಇಲ್ವಾ?
ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಅಬ್ದುಲ್ ಸಲಾಂ ಮತ್ತು ಫಾರೂಕ್ ಅಳೇಕಲ ಮಾತನಾಡಿದರು.
ಈ ರಸ್ತೆಯು ಕೋಟಿ ರೂಪಾಯಿ ಬಿಲ್ಲನ್ನು ಪಾವತಿಸಿದರು ಇಲ್ಲಿನ ರಸ್ತೆ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಇಲ್ಲಿಗೆ ಬಳಸಿದಂತಹ ಕಚ್ಚಾ ವಸ್ತುಗಳ ತನಿಖೆ ನಡೆಯಬೇಕು, ಅದೇ ರೀತಿ ಇಂಜಿನಿಯರ್ಗಳ ತನಿಖೆ ನಡೆಯಬೇಕು, ಅದೇ ರೀತಿ ಗುತ್ತಿಗೆದಾರರ ತನಿಖೆ ನಡೆಯಬೇಕು.
ವೆಲ್ಫೇರ್ ಪಾರ್ಟಿ ಉಳ್ಳಾಲ ನಗರ ಸಮಿತಿ ಅಧ್ಯಕ್ಷ ಹುಸೈನ್ ತೊಕ್ಕೊಟ್ಟು, ರಿಕ್ಷಾ ಹಾಗೂ ಟೆಂಪೋ ಚಾಲಕರು, ಸ್ಥಳೀಯ ನಿವಾಸಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.